ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಂಜೀವ್ ರಾಘವಚಂದ್ರ ಅವರ ಜೀವ ಅಂತಕ್ಕಂಥ ವಿಷಯ ರಚ್ಚುಗೆ ಗೊತ್ತಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಯಚಂದ್ರ ಅವರ ಮರಣ ಆಗಿದೆ. ಅವರ ಒಂದು ಮರಣಕ್ಕೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಅಂತ ಎಲ್ಲ ಜನಗಳು ಅನ್ಕೋತಿದ್ದಾರೆ. ಅಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರ ಸಾವಿಗೆ ಪ್ರತಿ ಜನ ಕೂಡ ಕಣ್ಣೀರನ್ನು ಇಡ್ತಿದ್ದಾರೆ. ಅಂತ ಒಂದು ಫೇಮಸ್ ಬಿಸ್ನೆಸ್ ಮ್ಯಾಗ್ನೆಟ್ನ ಮರಣದಂದಾಗಿ ಇಲ್ಲಿ ಮನೆಯಲ್ಲಿ ಅಲ್ಲೋಲ ಕಲ್ಲೋಲನೆ ನಡೀತದೆ. ಆ ಕಡೆ ಸಂಜೀವ್ ರಾಘವಚಂದ್ರ ಆದರೆ ಈ ಕಡೆ ರಾಣ ಇನ್ನೊಬ್ಬ ಮಗ. ನಿಜವಾಗ್ಲೂ ಕೂಡ ಇಲ್ಲಿ ಅಪ್ಪನ ಸಾವಾಗಿದೆ ಅನ್ನೋದನ್ನ ನೋಡದೆ ಅಧಿಕಾರ, ಆಸ್ತಿ, ಅಂತಸ್ತು ಅಂತ ಹೇಳಿ ದುಂಬಾಲ್ ಬಿದ್ದಿದ್ದಾರೆ. ಆದರೆ ಇಲ್ಲಿ ಜಯಚಂದ್ರ ಅವರ ಒಂದು ಅಂತಿಮ ಸಂಸ್ಕಾರವನ್ನ ಮಾಡುವುದಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಕಾರಣ ಅವರು ಬರೆದಿರ್ತಕ್ಕಂಥ ವಿಲ್. ಅದನ್ನ ಲಾಯರ್ ಭರಣಿ ಅವರು, ಅವರ ಸ್ನೇಹಿತರು ಬಂದು ಹೇಳ್ತಾರೆ. ಇಲ್ಲಿ ಈ ಒಂದು ವಿಲ್ಲಿನ ಪ್ರಕಾರವಾಗಿ ಸಂಜೀವ್ ರಾಘವ ಚಂದ್ರನೇ ಬಂದು ಅವರ ಅಂತಿಮ ಸಂಸ್ಕಾರವನ್ನ ಮಾಡಬೇಕಾಗತ್ತೆ. ಅವರು ಯಾವುದೇ ಕಾರಣಕ್ಕೂ ಕೂಡ ನನ್ನ ಹಿರಿಯ ಮಗನೇ ಬಂದು ನನಗೆ ಅಂತಿಮ ಸಂಸ್ಕಾರವನ್ನ ಮಾಡಬೇಕು, ಇಲ್ಲ ಅಂದರೆ ಯಾರೂ ಕೂಡ ನನ್ನ ಚಿತೆಗೆ ಕೊಳ್ಳಿ ಇಡ್ಕೂಡ್ದು ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿದಾಗ ನಿಜವಾಗ್ಲೂ ಈ ಕಡೆ ರಾಣ ಎಲ್ರಿಗೂ ಕೂಡ ತಲೆ ಕೆಟ್ಟು ಹೋಗುತ್ತಾ. ದೊಡ್ಡ ಗಲಾಟೆನೇ ಮಾಡ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ವಿಲ್ ಹಾಗೆ ನಡ್ಕೊಳ್ಳೋಕೆ ಆಗೋದಿಲ್ಲ, ಯಾವುದೋ ಒಂದು ಡೂಪ್ಲಿಕೇಟ್ ವಿಲ್ಲನ್ನು ತಗೊಂಡು ಬಂದು ಈ ಭರಣಿ ಸುಳ್ಳು ಹೇಳ್ತಿದ್ದಾರೆ ಅಂತ ಕೂಡ ಮಾತಾಡ್ತಾರೆ. ಯಾಕಂದರೆ ಈ ಭರಣಿಗೆ ಸಂಜೀವ್ ಅಂದರೆ ಇಷ್ಟ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಭರಣಿ ಅವರು ಮಾತ್ರ ಈ ವಿಲ್ ಪ್ರಕಾರನೇ ನಡಿಬೇಕು, ಇಲ್ಲ ಅಂದರೆ ಶವ ಮಾರ್ಚರಿಗೆ ಹೋಗುತ್ತೆ ಅಂತ ತಿಳಿಸ್ತಾರೆ. ಆದರೆ ಇಲ್ಲಿ ರಾಣ ಮಾತ್ರ ಬಿಡ್ತಾ ಇಲ್ಲ. ನನ್ನ DNA test ಬೇಕಾ ನಿನಗೆ, ನಾನು ಅವನ ಮಗನೇ ಅಂತ ಹೇಳಿ ಅಪ್ಪನ ಸತ್ತೋಗಿರೋ ಒಂದನ್ನು ನೋಡದೆ ಅಪ್ಪಂಗೆ ಮರ್ಯಾದೆ ಕೊಡದೆ ರಾಣ ಮಾತಾಡ್ತಿದ್ದಾರೆ. ಅಲ್ಲೇ ತಿಳ್ಕೊಬಹುದು ಅವರು ಎಷ್ಟು ರಕ್ಕಸರು ಅನ್ನೋದು. ಆದರೆ ಇಲ್ಲಿ ತಂಗಿ ದೇವಿ ಮಾತ್ರ, ಆ ಸಂಜೀವನ ತಂಗಿ ದೇವಿ ಚಿಕ್ಕಪ್ಪನ ಮಗಳು ಇಲ್ಲಿ ಭರಣಿ ಅವರ ಹತ್ರ ಬಂದಿದ್ದ ಒಂದು ರಿಕ್ವೆಸ್ಟನ್ನು ಮಾಡ್ಕೋತಾರೆ, ನಿಮ್ಮ ಸಹಾಯ ಇದ್ದರೆ ನಾವು ಅಣ್ಣನ ಇಲ್ಲಿಗೆ ಕರೆಸ್ಬೋದು ಅಂತ. ಅದಕ್ಕೆ ಭರಣಿಯವರು ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ. ಇಲ್ಲಿ ಮೀಡಿಯಾ ಮುಂದೆ ದೇವಿ ಬಂದಿದೆ, ಅಣ್ಣ ದಯವಿಟ್ಟು ಎಲ್ಲಿದೆಯಾ, ಇದು ದೊಡ್ಡಪ್ಪನ ಆಸೆ, ದೊಡ್ಡಪ್ಪನ ಅಂತ್ಯ ಸಂಸ್ಕಾರವನ್ನು ನೀನೇ ಈಡೇರಿಸಬೇಕು, ನೀನು ಬರಲಿಲ್ಲ ಅಂದರೆ ಅಂತ್ಯ ಸಂಸ್ಕಾರ ನಡೆಯೋದಿಲ್ಲ, ನಿನಗೋಸ್ಕರ ಕಾಯ್ತಿದ್ದೀವಿ, ದಯವಿಟ್ಟು ಎಲ್ಲವನ್ನ ಕೂಡ ಮರೆತು ಬಾ ಅಂತ ಹೇಳಿ ಮೀಡಿಯಾದಲ್ಲಿ ಕೇಳ್ಕೊತಾಳೆ. ಅಲ್ಲಿ ನಿಜವಾಗ್ಲೂ ಕೂಡ ರಚ್ಚು ಕೂಡ ನೋಡ್ತಿದ್ದಾಗೆ ಇವನು ಒಬ್ಬ ಮಗನ ಅಪ್ಪನ ಅಂತಿಮ ಸಂಸ್ಕಾರಕ್ಕೆ ಎಷ್ಟು ಕೇಳ್ಕೊಂಡ್ರು ಹೋಗೋದಿಲ್ಲ ಅಂದರೆ ಏನರ್ಥ? ನಿಜವಾಗ್ಲೂ ನನಗೆ ಎಷ್ಟು ಸಿಟ್ಟು ಬರ್ತದೆ ಗೊತ್ತಾ ವ್ಯಕ್ತಿ ಮೇಲೆ ಅಂತ ರಚ್ಚು ಹೇಳ್ತಿದ್ದಾಳೆ. ಆ ಕಡೆ ಮಗು ಕೂಡ ಬಂದದೆ, ಮೀಸೆ ಆ ತಾತನ ಒಂದು ಕೊನೆ ಬಾರಿ ನೋಡಬೇಕು ಅನ್ಸ್ತದೆ, ಕರ್ಕೊಂಡು ಹೋಗು ಬೇಬಿ ಅಂತ ಕೂಡ ಹೇಳ್ತದೆ. ಈ ಕಡೆ ಸಂಜೀವ ಅಲಿಯಾಸ್ ಜೀವ ಕಣ್ಣಲ್ಲಿ ನೀರು ತುಂಬ್ಕೋತಿದ್ದಾರೆ. ಇಲ್ಲಿ ತಂಗಿಯ ಒಂದು ಆಕ್ರಂದನ, ಅಪ್ಪನ ಒಂದು ಸಾವಿನ ನೋವು ಅರ್ಗಿಸ್ಕೊಳ್ಳೋದು ಜೀವಾಗೆ ಕಷ್ಟ ಆಗ್ತದೆ. ಫೈನಲಿ ಜೀವ ನಿರ್ಧಾರವನ್ನ ಮಾಡ್ತಾರೆ. ಆದರೆ ಯಾರಿಗೂ ಗೊತ್ತಿಲ್ಲ ಜೀವ ಬರ್ತಿದ್ದಾರೆ ಅಂತ. ಮೀಡಿಯಾದಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಿದ್ದಾರೆ. ಸಂಜೀವ್ ರಾಘವ್ ಅವರು ದುಬೈಯಲ್ಲಿದ್ದಾರೆ, ಮುಂಬೈಯಲ್ಲಿದ್ದಾರೆ, ಫಾರಿನಲ್ಲಿದ್ದಾರೆ, ಬರ್ತಿದ್ದಾರೆ, ಹಾಗೆ ಹೀಗೆ ಅಂತ. ಜಸ್ಟ್ ಅವರು ಬೆಂಗಳೂರಲ್ಲಿದ್ದಾರೆ. ಬೆಂಗಳೂರಿಂದ ಹೊರಟು ಇಲ್ಲಿ ಅಂತಿಮ ಸಂಸ್ಕಾರ ನಡೆಯೋ ಜಾಗಕ್ಕೆ ಹೋಗ್ತಿದ್ದಾರೆ. ಇತ್ತ ಕಡೆ ಅಂತಿಮ ಸಂಸ್ಕಾರವನ್ನ ಮಾಡೋದಕ್ಕೆ ಎಲ್ಲ ರೀತಿ ತಯಾರಿಯಾಗಿದೆ. ಚಿತ್ತ ಮೇಲೆ ಜಗದೀಶ್ ಚಂದ್ರರವರನ್ನ ಕೂಡ ಮಲಗಿಸಿದ್ದಾರೆ. ಈ ಕಡೆ ರಾಣ ಕೂಡ ಸೈಲೆಂಟ್ ಆಗಿದ್ದು ಇದನ್ನೆಲ್ಲಾನು ಕೂಡ ಮಾಡಿ ಆಸ್ತಿ ಕಬಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅವರ ಚಿಕ್ಕಪ್ಪನ ಮಗ ಕೂಡ, ಅಣ್ಣ ನೀನು ಭರಣಿ ಮಾತನ್ನ ಕೇಳಬೇಕಾಗತ್ತೆ, ಇಲ್ಲ ಅಂದ್ರೆ ವಿಲ್ ತೆಗಿಯೋಕೆ ಓಪನ್ ಮಾಡೋದಕ್ಕೆ ಬಿಡುವುದಿಲ್ಲ, ಈ ಅಂತಿಮ ಸಂಸ್ಕಾರ ನಡೀಲೇಬೇಕು, ಆ ಸಂಜೀವ್ ಬರಲೇಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಂತಿಮ ಸಂಸ್ಕಾರ ನಡೀಲಿ ಅಂತ ರಾಣ ಅನ್ಕೋತಾರೆ. ಈ ಕಡೆ ಅಂತಿಮ ಸಂಸ್ಕಾರ ಆಗ್ಲೇಬೇಕು, ಆದ್ರೆ ಸಂಜೀವ್ ಬರಲಿಲ್ಲ ಅಂದ್ರೇನು, ನಾನೇ ಮಾಡೇ ತೀರ್ತೇನೆ, ಯಾಕಂದ್ರೆ ವೆಲ್ ಓಪನ್ ಆಗಬೇಕು ಅಂತ ಹೇಳಿ ರಾಣ ಮನದಲ್ಲೇ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಫೈನಲಿ ಎಲ್ಲರೂ ಕೂಡ ಅಂತಿಮ ನಮನ ನಡೀತಿರೋ ಜಾಗಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ. ಅಲ್ಲಿ ಜೀವ ರಚ್ಚು ಕೂಡ ಬಂದಿದ್ದಾರೆ. ಇಲ್ಲಿ ಮಗು ಕಣ್ಣೀರು ಹಾಕ್ತಿದೆ, ಮಗುನ ನೋಡ್ಬೇಕು ಅಂತ ಜೀವ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ರೆ, ಈ ಕಡೆ ರಚ್ಚು ಯಾರಿಗೂ ತಾನು ಕಾಣಿಸ್ಬಾರ್ದು ಸೆಲೆಬ್ರಿಟಿ ಅಂತ ಹೇಳಿ ಮುಖ ಮುಚ್ಕೊಂಡಿದ್ದಾಳೆ. ನಂತರ ಇಲ್ಲಿ ಹೋಗಿ ಹತ್ರ ನೋಡೇ ಬಿಡೋಣ, ನನ್ನ ಸೆಲೆಬ್ರಿಟಿ ಸ್ಟೇಟಸ್ ಅನ್ನ ಯೂಸ್ ಮಾಡಿಕೊಂಡು ಅಂತ ಹೇಳಿದಾಗ ಜೀವ ದಯವಿಟ್ಟು ಬೇಡ, ಅವ್ರಿಗೆಲ್ಲರೂ ಕೂಡ ಮೊದಲೇ ದುಃಖದಲ್ಲಿದ್ದಾರೆ, ನೀವು ಈ ರೀತಿ ಹೋಗೋದ್ರಿಂದ ಅವರ ದುಃಖ ಮತ್ತಷ್ಟು ಜಾಸ್ತಿ ಆಗುತ್ತೆ, ಜನರೆಲ್ಲ ನಿಮ್ಮ ಸೆಲ್ಫಿ ಬೇಕು ಅಂತ ಮುಗಿ ಬಿದ್ದು ಬಿಡ್ತಾರೆ, ಅದರಿಂದ ಅವರ ದುಃಖ ಜಾಸ್ತಿ ಆಗತ್ತೆ, ಇಂಥದ್ದೆಲ್ಲ ನಡೀತಿದ್ಯಲ್ಲ ಅಂತ ಬೇಡ ಅಂತ ಹೇಳಿ ತಡೀತಾರೆ. ಬಟ್ ಇಲ್ಲಿ ಜೀವನ ತೇಜ ಮತ್ತೆ ವಜ್ರೇಶ್ವರಿ ನೋಡ್ಬಿಡ್ತಾರೆ. ಇಲ್ಲಿ ವಜ್ರೇಶ್ವರಿ ಮತ್ತೆ ತೇಜ ಕೂಡ ಆ ಒಂದು ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗೋದಕ್ಕೆ ಬಂದಿದ್ದಾರೆ. ಯಾಕೆ ಇಲ್ಲಿ ಜೀವ ಬಂದಿರ್ಬೋದು ಅಂತ ಅವ್ರು ಅನ್ಕೋತಾ ಇದ್ರೆ, ಇಲ್ಲಿ ವಜ್ರೇಶ್ವರಿ ಯಾಕೆ ಬಂದಿರ್ತಾನೆ, ಇಲ್ಲಿರೋರ್ಗೆ ಚಿತ್ರಾನ್ನ ಗಿತ್ರಾನ್ನ ಕೊಡೋಕ್ ಬಂದಿರ್ತಾನೆ, ಆಮೇಲೆ ಅವನ್ನ ಕೇಳಿದ್ರಾಯ್ತು ಅಂತ ಹೇಳಿ ಅನ್ಕೋತಾರೆ. ಅವ್ರಿಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಜಗದೀಶ್ ಅಂದ್ರೆ ಅವರ ಹಿರಿಯ ಮಗ ಸಂಜೀವ್ ರಾಘವಚಂದ್ರ ಬೇರೆ ಯಾರು ಅಲ್ಲ, ಜೀವ ಅಂತಕ್ಕಂಥದ್ದು. ಇತ್ತ ಕಡೆ ಭರಣಿ ದೇವಿ ಟೈಮ್ ಆಯಿತು, ಸಂಜೀವ್ ಬರಲಿಲ್ಲ, ಹಾಗಾಗಿ ನಾನು ಮಾರ್ಚರಿಗೆ ತಗೊಂಡು ಹೋಗ್ಬೇಕಾಗತ್ತೆ ಜಯಚಂದ್ರ ಬಾಡಿನ ಅಂತ ಹೇಳಿದಾಗ ಇಲ್ಲಿ ರಾಣ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಯಾಕಪ್ಪ, ಯಾಕೆ ನಿನ್ಗೇನು ಡೌಟ, ನಾನು ಅವ್ರ ಮಗ ಅಲ್ಲ ಅಂತ DNA test ಏನಾದರೂ ಮಾಡಿಸ್ಬೇಕಾಗಿದೆಯಾ? ನಾನು ಅವರ ಮಗನೇ, ಇನ್ನು ಸಂಜೀವೇ ಬರಬೇಕಾ ಇದನ್ನು ಮಾಡೋಕ್ಕೆ? ನಾನು ಕೂಡ ಮಾಡಬಹುದು, ನಾನೇ ಮಾಡೇ ತೀರ್ತೇನೆ, ಯಾವುದೇ ಕಾರಣಕ್ಕೂ ಈ ಅಂತ್ಯ ಸಂಸ್ಕಾರ ನಿಲ್ಲೋದಿಲ್ಲ ಅಂತ ಹೇಳಿ ಎಲ್ಲ ಜನಗಳ ಮುಂದೆ ಒಂದು ದೊಡ್ಡ ಸಿನಾರಿಯೋನೇ ಕ್ರಿಯೇಟ್ ಮಾಡ್ತಿದ್ದಾರೆ ಇಲ್ಲಿ ರಾಣ ಅಂತ ಹೇಳ್ಬೋದು. ಈ ಕಡೆ ಬೇಡ ಅಂತ ಹೇಳಿ ಭರಣಿ ತಡೆಯೋಕೆ ಬಂದರೆ ಭರಣಿನೇ ದಬ್ಬಿದ್ದೆ, ಅಲ್ಲಿ ಒಂದು ದೊಡ್ಡ ಗಲಾಟೆನೇ ಆಗ್ಬಿಡತ್ತೆ. ಅದರ ನಡುವೆ ಈ ಕಡೆ ರಾಣ ಜೊತೆಗೆ ಕೊಳ್ಳಿ ಇಡೋದಕ್ಕೆ ಮುಂದಾಗ್ತಿದ್ದಾಗೆ ಅಲ್ಲಿ ಜೀವ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಕೊಳ್ಳಿನ ಇಟ್ಕೊಂಡಿದ್ದ ರಾಣ ಜೀವನ ನೋಡಿ ಶಾಕ್ ಆಗ್ತಿದ್ರೆ ಭರಣಿಗೆ ಖುಷಿ ಆಗ್ತದೆ. ಫೈನಲಿ ಸಂಜೀವ್ ರಾಘವಚಂದ್ರ ಬಂದಾಯಿತು ಅಂತ ಹೇಳ್ತಿದ್ದಾಗೆ ರಚ್ಚು, ವಜ್ರೇಶ್ವರಿ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಫೈನಲಿ ಈ ಕಡೆ ಅಪ್ಪನ ಮುಖನ ನೋಡಿ ಹಣೆಗೆ ಮುತ್ತಿಟ್ಟು, ಅಪ್ಪ ನಿನ್ನ ಆಸೆ ಅಂತ ನಾನು ಬಂದಿದ್ದೀನಿ, ನಿನ್ನ ಆಸೆ ಅಂತ ನಿನ್ನ ಅಂತಿಮ ಸಂಸ್ಕಾರವನ್ನು ನಾನೇ ಈಡೇರಿಸ್ತೀನಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಭರಣಿ ಅವ್ರು ಕೂಡ ಸಮಾಧಾನ ಮಾಡ್ತಾರೆ. ಈ ಕಡೆ ರಚ್ಚುಗೆ ಸತ್ಯವನ್ನು ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಆ ಕಡೆ ವಜ್ರೇಶ್ವರಿ ಇವನ ಚಿತ್ರನ ಮಾಡ್ಕೊಂಡಿದ್ದ ಇವನು ಸಂಜೀವ್ ರಾಘವಚಂದ್ರನ ಅಂತ ಶಾಕ್ಗೆ ಒಳಗಾಗ್ತಿದ್ದಾರೆ. ಈ ಕಡೆ ಅವರ ಒಂದು ಸ್ಟೇಟಸ್ ಏನು ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ಈ ಕಡೆ ರಾಣ ಕೊನೆಗೂ ಬಂದುಬಿಟ್ನಲ್ಲ ಇವನು ಅಂತ ಹೇಳಿ ಕೈ ಕೈ ಹಿಸ್ಕೊಂಡು ಮುಷ್ಟಿ ಹಿಡಿತಿದ್ದಾರೆ. ಈ ಕಡೆ ಸಂಜೀವ್ ರಾಘವಚಂದ್ರ ಅಲಿಯಾಸ್ ಜೀವ ಪುರೋಹಿತರ ಹೇಳಿದಂತೆ ಎಲ್ಲ ರೀತಿಯ ಸಂಸ್ಕಾರವನ್ನು ಕೂಡ ಮಾಡ್ತಿದ್ದಾರೆ. ಅಂತಿಮ ಸಂಸ್ಕಾರ ಜಯಚಂದ್ರ ರವರ ಆಸೆಯಂತೆ ಸಂಜೀವ್ ರಾಘವಚಂದ್ರರೇ ಮಾಡ್ತಿದ್ದಾರೆ. ಫೈನಲಿ ಅಪ್ಪನ ಆಸೆಯಂತೆ ಅವರ ಜೊತೆಗೆ ಜೀವನೇ ಕೊಳ್ಳಿ ಇಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮನೆಗೆ ಕೂಡ ಬರ್ತಾರೆ. ಮನೆಗೆ ಬಂದದ್ದೇ ಅವರ ಅಪ್ಪನ ಫೋಟೋಗೆ ಹೂವನ್ನು ಹಾಕೋದ್ರ ಮುಖಾಂತರ ಅಪ್ಪ ನಿಮ್ಮ ಆಸೆ ಅಂತ ನಿಮ್ಮ ಕನಸನ್ನು ಈಡೇರಿಸ್ತೀನಿ ಅಂತ ಜೀವ ಹೇಳ್ತಿದ್ದಾರೆ. ಇದರ ಜೊತೆಗೆ ರಚ್ಚು ಕೂಡ ಜೀವ ಜೊತೆ ಸಾಥ್ ಕೊಟ್ಟು ಅಲ್ಲೇ ಉಳ್ಕೋತಿದ್ದಾರೆ. ಈ ಕಡೆ ಸಂಜೀವ್ ಬಂದಾಯ್ತು ಹೋಗ್ಬಿಡ್ತಾನೆ ಅಂತ ರಾಣ ಎಲ್ಲರೂ ಅನ್ಕೊಂಡ್ರು. ಆದ್ರೆ ಸಂಜೀವ್ ಅಲ್ಲೇ ಉಳ್ಕೋತಿದ್ದಾರೆ. ಹೊಸ ಕತೆಗೆ ನಾಂದಿ ಆಗ್ತದೆ, ಹೊಸ ಅಧ್ಯಾಯ ಶುರುವಾಗ್ತದೆ. ಈ ಹೊಸ ಅಧ್ಯಾಯದಲ್ಲಿ ಯಾವ ರೀತಿಯ ಹೊಸ ತಿರುವುಗಳು ಇರುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.